Welcome back to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಅಮ್ಮ ಯಾವ ರೀತಿ ಪಾಟಿಂಗ್ ಮಿಕ್ಸ್ ರೆಡಿ ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಕೆಮ್ಮಣ್ಣು, ಕೌ ಕಾಂಪೋಸ್ಟ್, ಕುರಿ ಗೊಬ್ಬರ, ವರ್ಮಿ ಕಾಂಪೋಸ್ಟ್, ಹೊಂಗೆ ಹಿಂಡಿ ಸ್ವಲ್ಪ, ಬೇವಿನ ಹಿಂಡಿ ಸ್ವಲ್ಪ, ವೇಸ್ಟ್ ಟೀ ಪೌಡರ್ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳುತ್ತಿದ್ದಾರೆ ನಮ್ಮ ಅಮ್ಮ. ಪಾಟಿಂಗ್ ಮಿಕ್ಸ್ ರೆಡಿ ಮಾಡಿಕೊಂಡು ಈ ಒಂದು ಪಾಟಿಗೆ ಅಡಿಕೆ ಸಿಪ್ಪೆ ವೇಸ್ಟ್ ಹಾಕಿ ಮಿಕ್ಸ್ ಮಾಡಿರುವ ಗೊಬ್ಬರವನ್ನು ಹಾಕಿ. ಕನಕಾಂಬರ ಸಸಿಯನ್ನು ಹಾಕುತ್ತಿದ್ದಾರೆ. ಹಾಗೆ ಸ್ವಲ್ಪ ಫೆಂಟಾಸ್ ಶೋ ಗಿಡಗಳನ್ನು ರೀಪಾಟ್ ಮಾಡುತ್ತಿದ್ದಾರೆ ನಮ್ಮ ಅಮ್ಮ. ನೋಡಿ, ಫೆಂಟಾಸ್ ಶೋ ಗಿಡಗಳನ್ನು ಯಾವ ರೀತಿ ರೀಪಾಟ್ ಮಾಡುತ್ತಿದ್ದಾರೆ ನೋಡಿ. ಈ ರೀತಿ ಗೊಬ್ಬರ ರೆಡಿ ಮಾಡಿ ಗಿಡಗಳನ್ನು ನೆಡುವುದರಿಂದ ಒಂದು ಗಿಡನೂ ಹಾಳಾಗುವುದಿಲ್ಲ. ಪಿಟೋನಿಯಾ ಗಿಡಗಳನ್ನು ರೀಪಾಟ್ ಮಾಡುತ್ತಿದ್ದಾರೆ. ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಸೇವಂತಿಗೆ ಗಿಡ ಕೂಡ ರೀಪಾಟ್ ಮಾಡುತ್ತಿದ್ದಾರೆ ನಮ್ಮ ಅಮ್ಮ. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ. ಹಾಗೆ ಜರ್ಬೇಡ ಗಿಡಗಳನ್ನು ಇವತ್ತು ರೀಪಾಟ್ ಮಾಡುತ್ತಿದ್ದಾರೆ. ಇವೆಲ್ಲ ಶೋ ಗಿಡಗಳನ್ನು ನಮ್ಮ ಅಮ್ಮ ನಾನು ಇಷ್ಟ ಪಟ್ಟಿದ್ದೀನಿ ಅಂತ ತಂದುಕೊಟ್ಟಿರುವ ಶೋ ಗಿಡಗಳನ್ನು ರೀಪಾಟ್ ಮಾಡುತ್ತಾ ಇದ್ದಾರೆ ನಮ್ಮ ಅಮ್ಮ. ಹಾಗೆ ಚಿಕ್ಕ ಪಾಟ್ಗಳಿಗೆ ಸೇವಂತಿಗೆ ಸಸಿಗಳನ್ನು ಸಹ ಹಾಕುತ್ತಿದ್ದಾರೆ. ಹಾಗೆ ಚಿಕ್ಕ ಪಾಟ್ಗಳಿಗೆ ಸೇವಂತಿಗೆ ಸಸಿಗಳನ್ನು ಸಹ ಹಾಕುತ್ತಿದ್ದಾರೆ. ಹಾಗೆ ದಾಸವಾಳ ಸಹ ರೀಪಾಟ್ ಮಾಡುತ್ತಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.